ಏನೋ ಕಸ ತುಂಬಿದ ಲೆಕ್ಕದಲ್ಲಿ ಒಂದು ಸರಿಯಾಗಿ ನಿಲ್ಸಿರಲ್ಲ, ಒಂದ್ ಕಡೆ ಇಟ್ಟಿರೋದಿಲ್ಲ, ಸುಮ್ಮನೆ ಏನೋ ಕಸ ಡಂಪ್ ಮಾಡ್ತಾರಲ್ಲ ಆ ರೀತಿಯಾಗಿ ಹೋಗಿ ಲಾರಿ ಮೇಲೆ ಹಾಕ್ತಾರೆ.
ಹೌದು. ಹೌದು.
ಅವ್ರು ತಗೊಂಡೋಗಿ ಯಾವ್ದೋ ಹತ್ರದ ಕೆರೆಗೆ ಕಂಪ್ಲೀಟ್ ಆಗಿ ಡಂಪ್ ಮಾಡ್ಬಿಡ್ತಾರೆ. ಹೆಂಗ್ ಬೇಕಂಗೆ ಹೆಂಗ್ ಬೇಕಂಗೆ ಹುರುಳಿ ಎಲ್ಲೆಲ್ಲೋ ಒಂದೊಂದು ಬಿದ್ದಿರುತ್ತೆ.
ಹೌದು.
ಅದು ನೆಕ್ಸ್ಟ್ ಡೇ ನೋಡ್ಬೇಕು, ಯಾಕೆಂದ್ರೆ ಸಂಜೆ ಟೈಮು ವಿಸರ್ಜನೆ ಮಾಡ್ತಾರೆ.
ಹೌದು.
ನೆಕ್ಸ್ಟ್ ಟೈಮ್ ನೋಡ್ಬಿಟ್ರೆ ನಿಜಕ್ಕೂ ಯಾಕೆ ನಾವು ಗಣಪತಿ ಇಟ್ಟು ಪೂಜೆ ಮಾಡ್ಬೇಕು, ಈ ತರ ವಿಸರ್ಜನೆ ಮಾಡೋದಕ್ಕೆ ಪೂಜೆನಾ ಅಂತ ಅನ್ನಿಸ್ಬಿಡತ್ತೆ.
ಹೌದು. ಬಹಳ ನನಗೂ ಒಂದ್ಸತಿ ಅನುಭವ ಆಗಿದೆ.
ಹ್ಮ್.
ಆ ಗಣಪತಿಯನ್ನೆಲ್ಲ ಕಾಲು ಕೈಗಳು ಇಲ್ದಿರುವಂತ ಗಣಪತಿ ನೋಡಿ ಏನಕ್ಕಪ್ಪ ಇಷ್ಟೆಲ್ಲ ಮಾಡಿ ಪೂಜೆ ಮಾಡಿ ಈ ತರ ಮಾಡಿದ್ರು ಅನ್ನುವಂಥದ್ದು ಇರುತ್ತೆ.
ಹೌದು. ಹೌದು.
ಅದು ಕಂಪ್ಲೀಟ್ ಅದು ಕರಗ್ಬಿಡ್ಬೇಕು ನೀರಲ್ಲಿ.
ಹ್ಮ್. ಗಣೇಶನ ಪೂಜೆ ಎಲ್ಲ ಮಾಡಿ ಆಗುತ್ತೆ. ಇಡೀ ದಿನ, ಕೆಲವರು ಮೂರ್ ದಿನ ಮನೆಯಲ್ಲಿ ಇಟ್ಕೊಳ್ತಾರೆ, ಇನ್ ಕೆಲವರು ಅವತ್ತಿನ ಸಂಜೆನೆ ವಿಸರ್ಜನೆ ಮಾಡ್ತಾರೆ. ಆದ್ರೆ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಯಾವುದೇ ಎಡವಟ್ಟುಗಳಾಗಬಾರ್ದು, ಅಲ್ಲೂ ಕೂಡ ಶಾಸ್ತ್ರೋಕ್ತವಾಗಿ ಮಾಡ್ಬೇಕಾಗತ್ತೆ.
ಹೌದು.
ನೀವು ನೋಡಿರ್ತೀರ, ಈಗ ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಊರ್ ಕಡೆ ಆದ್ರೆ ಆ, ಅಲ್ಲೇ ಒಂದು ಕೆರೆನೋ ಅಥವಾ ಹತ್ತಿರದ ನದಿಗೋ ಹೋಗಿ ನೀಟಾಗಿ ಗಣೇಶನ ವಿಸರ್ಜನೆ ಮಾಡೋದನ್ನ ನೋಡಿರ್ತೀವಿ.
ಹೌದು.
ಬಟ್ ನಮ್ಮ ಬೆಂಗಳೂರಲ್ಲೇ ತಗೊಂಡ್ರೆ ಹೆಂಗೆ ವಿಸರ್ಜನೆ ಅಂತ ನೋಡಿದ್ರೆ ಇಟ್ಟು ಎಷ್ಟು ಭಕ್ತಿ ಭಾವದಿಂದ ಪೂಜೆ ಮಾಡಿರ್ತಾರೆ, ಆ ಒಂದು ಖುಷಿ ಸಂಭ್ರಮ ಏನಿರುತ್ತೆ, ಬಿಡೋ ಟೈಮ್ನಲ್ಲಿ ಆ ಒಂದು ಶಾಸ್ತ್ರ ಅನ್ನೋದು ಕಾಣಿಸೋದೇ ಇಲ್ಲ.
ಹೌದು.
ಯಾಕೆ ಹೀಗ್ ಮಾಡ್ಬೇಕು ಅಂತ, ಜೊತೆಗೆ ಹೇಗ್ ಮಾಡ್ಬೇಕು ಅಂತ.
ಖಂಡಿತ ನಾವು ಹೇಗಂದ್ರೆ ಹಾಗೆ ವಿಸರ್ಜನೆ ಮಾಡಬಾರ್ದು.
ಹ್ಮ್.
ಯಾಕಂದ್ರೆ ಅಷ್ಟು ಭಾವನೆಯಿಂದ ನಾವು ತಂದು ಗಣಪತಿಯನ್ನ ಪೂಜೆಯನ್ನು ಮಾಡಿರುವಂಥದ್ದು.
ಹ್ಮ್. ಹ್ಮ್.
ಎಲ್ಲೋ ಒಂದು ಕಡೆ ಅದನ್ನು ಹೇಗಂದ್ರೆ ಹಾಗೆ ಹಾಕೋದಾಗ್ಲಿ, ಅಥವಾ ನಾವು ನೋಡ್ತಾ ಇದ್ದೀವಿ ಆ ಕೆಲವು ವಿಚಾರಗಳಲ್ಲಿ ಆ ಗಣಪತಿ ಅಷ್ಟು ಪೂಜೆ ಮಾಡಿರ್ತಾರೆ, ಎತ್ತಿ ಎಸೆಯುವಂಥದ್ದು ನದಿಗೆ, ಇದೆಲ್ಲ ಮಾಡಲೇಬಾರ್ದು.
ಹ್ಮ್. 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 ಹೌದು. ಹ್ಮ್.
ಬಾವಿಗೆ ಹಾಕುವಂಥ ಸಂದರ್ಭದಲ್ಲಿ ಆಗಬಹುದು. ಯಾಕಂತ ಹೇಳಿದ್ರೆ ನೀರಲ್ಲೇ ಜ ಗಂಗೆಯ ಮುಖಾಂತರವಾಗಿ ಕೈಲಾಸಕ್ಕೆ ಹೋಗುವಂಥದ್ದು ಸನ್ನಿವೇಶ ಅದು.
ಹ್ಮ್. ಹೌದು.
ಅದು ಪವಿತ್ರವಾದಂತಹ ಒಂದು ಫಲ. ನೆಕ್ಸ್ಟ್ ವರ್ಷ ನಮಗೆ ಬರ್ಬೇಕಲ್ವ ಫಲಗಳು ಕರೆದಾಗ.
ಹೌದು.
ಹಾಗಾಗಿ ಹೇಗೆ ಮಾಡಬೇಕು, ಎರಡು ವಿಧಾನವನ್ನ ಅನುಸರಿಸಬೇಕಾಗುತ್ತೆ.
ಹ್ಮ್.
ಈಗ ಮನೆಯಲ್ಲಿ ನೀವೇನಾದ್ರೂ ಪೂಜೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಮನೆಯಲ್ಲಿ ಮಾಡುವಂಥ ವಿಧಾನ ಹೇಗೆ, ನಿಮ್ಮದಕ್ಕೆ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ತಕ್ಕಂತ ನಾವು ವಿಸರ್ಜನೆ ಮಾಡಬಹುದು.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಈ ವಿಚಾರ ಯಾರೂ ಹೇಳ್ಕೊಡೋದೇ ಇಲ್ಲ.
ಹ್ಮ್.
ಈಗ ಗಣಪತಿಯನ್ನ ವಿಸರ್ಜನೆ ಮಾಡಬೇಕಾದ್ರೆ ಒಂದು ಒಳ್ಳೆ ಬಕೆಟ್ ನೀರಲ್ಲಿ ಆ ಸಂಗ್ರಹ ಮಾಡ್ಕೋಬೇಕು.
ಹ್ಮ್.
ಒಂದು ಬಕೆಟಲ್ಲಿ ಹಾಕಿ ನೀರನ್ನು ಹಾಕಿಡ್ಬೇಕು. ಆ ಬಿಡುವಾಗ ಅಷ್ಟೇ ಷೋಡಶೋಪಚಾರ ಏನಿರುತ್ತೆ, ಒಂದು ಆರತಿಯನ್ನ, ತುಪ್ಪದ ಆರತಿಯನ್ನು ಮಾಡಿ ಅದನ್ನ ವಿಸರ್ಜನೆ ಬಲ ಕಡೆ ಅದನ್ನು ಕದಲಿಸಿ ನಂತರ ಪೂಜೆಯನ್ನ ಮಾಡಿ ಅದನ್ನ ತಗೊಂಡೋಗಿ ನೀರಲ್ಲಿ ಬಿಡುವಂಥದ್ದು.
ಹ್ಮ್. ಹ್ಮ್.
ಆ ಒಂದು ಬಕೆಟಲ್ಲೇ ಮನೆಯಲ್ಲೇ ನೀವು ಮಾಡ್ಬೋದು.
ಹ್ಮ್. ಹ್ಮ್.
ನಂತರ ಒಂದು ಮೂರು ದಿನ ಆದ ಮೇಲೆ ಅದೇನಾಗುತ್ತೆ, ಎಲ್ಲ ಕರಗಿರುತ್ತೆ, ಅಂಶ ಎಲ್ಲ, ಮಣ್ಣಿನ ಅಂಶ ಎಲ್ಲ ಕೆಳಗಡೆ ಕೂತಿರುತ್ತೆ.
ಹ್ಮ್. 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 ಹ್ಮ್.
ಅದನ್ನ ಒಂದು ಪಾಟಲ್ಲಿ ಹಾಕಿ ಒಂದು ಗಿಡವನ್ನ ನೆಡ ನೆಡುವಂಥದ್ದು ಅದು ಬಹಳ ಶ್ರೇಷ್ಠವಾದಂಥದ್ದು.
ಹ್ಮ್. ಹೌದು. ಹ್ಮ್.
ನೀವು ಹೂವಿನ ಗಿಡ ಹಾಕ್ತೀರಾ ಅಥವಾ ತುಳಸಿ ಗಿಡ ಏನ ಮನೆ ಮುಂದೆನೇ ಇರುತ್ತೆ, ಅದೇ ಹಾಕಿದ್ರೆ ಗಣಪತಿ ಅನುಗ್ರಹ ಇರುತ್ತೆ.
ಹ್ಮ್. ಹೌದು.
ಮತ್ತೆ ಈ ಮಕ್ಕಳು ಆಗದಿರೋವಂಥವ್ರಿಗೆ ನಾವು ಇದನ್ನ ಹೋದ ವರ್ಷನೂ ಬಹಳ ಜನಕ್ಕೆ ಹೇಳ್ತಾ ಇರ್ತೀನಿ ನಾನು, ಒಂದು ಪಾಟೆಯಲ್ಲಿ ಹಾಕಿ ಕಡಲೆಕಾಳನ್ನ ಹಾಕಿ ಅದು ಒಂದು ಮೂರ್ ನಾಲ್ಕು ದಿನ ಒಂದು ವಾರ ಆದ್ಮೇಲೆ ಅದು ಮೊಳಕೆಗಳು ಬರುತ್ತೆ.
ಹ್ಮ್. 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 ಹ್ಮ್.
ಒಂದ್ ಸ್ವಲ್ಪ ಸಮೃದ್ಧಿಯಾಗಿ ಬಂತಂದ್ರೆ ಅದನ್ನ ತೆಗೆದುಕೊಂಡೋಗಿ ಹಸುಗ್ ತಿನ್ನಿಸಿ ಎಷ್ಟೋ ಫಲಗಳು ಕೊಡುತ್ತೆ ಅಂತ ಹೇಳ್ತಾ ಇರ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ರೀತಿನೂ ಮಾಡಬಹುದು. ಇಲ್ಲ ಆ, ಈ ಮನೆಯಲ್ಲಿ ಜಾಗ ಇಲ್ಲ ಇವೆಲ್ಲ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಆ, ಹತ್ತಿರದಲ್ಲಿ ಯಾವ್ದಾದ್ರು ಕೆರೆ ಹಾಕಬಹುದು.
ಹ್ಮ್.
ಶುದ್ಧವಾದಂಥ ನೀರಿರ್ಬೇಕು.
ಹ್ಮ್.
ಅದು ಕೆರೆ ನೋಡಿದ್ರೆ ಅದು ಮೋರಿ ನೀರೇ ಬರುತ್ತೆ, ಖಂಡಿತ ಬಿಡಲೇಬಾರ್ದು ಆ ಜಾಗದಲ್ಲಿ.
ಇವಾಗ ಬರೀ ಮೋರಿ ನೀರೇ ಕೆರೆ ಆ ತರ ಆಗೋಗ್ಬಿಟ್ಟಿದೆ. ಹ್ಮ್.
ಆ ಆ ರೀತಿ ಇರೋದ್ರಿಂದ ಈಗೆಲ್ಲ ಸರ್ಕಾರ ನಾವು ನೋಡ್ತಾ ಇದ್ದೀವಿ, ಒಂದು ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ರೋಡ್ ಸೈಡಲ್ಲಿ ಅಲ್ಲಲ್ಲಿ ಟ್ಯಾಂಕ್ಗಳನ್ನು ಇಟ್ಟು ಆ, ಬಿಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದು ಬಹಳ ಸಂತೋಷದ ವಿಚಾರ.
ಹ್ಮ್.
ಆದರೆ ಹತ್ರದಲ್ಲಿ ನದಿ ಇತ್ತು ಅಂದ್ರೆ ನದಿ ಆ, ಅಲ್ಲಿ ಬಿಡೋದು ಬಹಳ ಒಳ್ಳೇದು.
ಹ್ಮ್.
ಅದು ಎಚ್ಚರ ವಹಿಸ್ಬೇಕಾಗುತ್ತೆ.
ಹ್ಮ್. ಹ್ಮ್ ಹ್ಮ್.
ನಾವು ಹತ್ತು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ, ನಮ್ಮ ಮಗ ಗಣಪತಿ ಬಿಡಕ್ ಹೋದ, ನೀರಲ್ಲೇ ಹೋಗ್ಬಿಟ್ಟ, ಇವೆಲ್ಲವೂ ಎಷ್ಟು ಎಚ್ಚರಿಕೆಯಿಂದ ಇರಬೇಕು.
ಹೌದು ಹೌದು.
ಸೊ ಹಾಗಾಗಿ ಎಚ್ಚರಿಕೆಯಿಂದ ಆ, ಅದನ್ನ ಬಿಡುವಂಥ ಸಂದರ್ಭ ಇರಬೇಕಾಗುತ್ತೆ.
ಹೌದು. ಹ್ಮ್.
ಮತ್ತೆ ಬಿಡುವಾಗೂ ಅಷ್ಟೇ, ಯಾರು ಅದನ್ನ ಆ, ಬಿಡ್ತಾರೋ ಮೂರು ಸತಿ ಮುಳುಗಿಸ್ಬೇಕಾಗುತ್ತೆ.
ಹ್ಮ್.
ಮುಳುಗಿಸಿ ಅದನ್ನ ಆ, ಭಕ್ತಿ ಭಾವನಾತ್ಮಕವಾಗಿ ಬಿಡಬೇಕಾಗುತ್ತೆ.
ಹ್ಮ್.
ಅದು ಗಣಪತಿ ತಗೋಬೇಕಾದಂಥ ಸಂದರ್ಭದಲ್ಲಿ ಅದು ಮಣ್ಣಲ್ಲಿ ಮಾಡಿರುವಂಥದ್ದು ಆ, ಕರಗೋ ರೀತಿಯಲ್ಲಿ ಇರಬೇಕಾಗುತ್ತೆ.
ಹ್ಮ್.
ಇವಾಗ ವಾರಗಟ್ಟಲೆ ಆದ್ರೇನು ಗಣಪತಿ ಹಾಗೆ ಇರುತ್ತೆ, ಕೈ ಮುರಿದೋಗ್ಬಿಟ್ಟಿರುತ್ತೆ, ತಲೆ ಇರೋದಿಲ್ಲ, ಹಾಗೆ ಕಾಣಿಸ್ತಾ ಇರುತ್ತೆ.
ಕರ್ಗೋದೇ ಇಲ್ಲ. ಹ್ಮ್. ಹೌದು. ನಿಜ.
ಅದನ್ನ ನೋಡ್ಬಿಟ್ರೆ ಇನ್ಮೇಲೆ ಗಣಪತಿ ಹಬ್ಬನೇ ಮಾಡಬಾರ್ದು ಅನ್ನೋಂಥ ಸನ್ನಿವೇಶ ಕಲ್ಪನೆ ಬಂದ್ಬಿಡುತ್ತೆ.
ಹೌದು. ನಿಜ. ಯಾಕೆಂದ್ರೆ ಒಂದು ಟ್ರ್ಯಾಕ್ಟರ್ ಅಥವಾ ಲಾರಿನಲ್ಲೋ ಹೆಂಗ್ ತುಂಬಿಟ್ಟಿರ್ತಾರೆ ಅಂತ ಅಂದ್ರೆ, ಏನೋ ಕಸ ತುಂಬಿದ ಲೆಕ್ಕದಲ್ಲಿ ಒಂದು ಸರಿಯಾಗಿ ನಿಲ್ಸಿರಲ್ಲ, ಒಂದ್ ಕಡೆ ಇಟ್ಟಿರೋದಿಲ್ಲ.
ಹೌದು. ಹೌದು.
ಸುಮ್ನೆ ಏನೋ ಕಸ ಡಂಪ್ ಮಾಡ್ತಾರಲ್ಲ ಆ ರೀತಿಯಾಗಿ ಹೋಗಿ ಲಾರಿ ಮೇಲೆ ಹಾಕ್ತಾರೆ.
ಹೌದು.
ಅವ್ರು ತಗೊಂಡೋಗಿ ಯಾವ್ದೋ ಹತ್ರದ ಕೆರೆಗೆ ಕಂಪ್ಲೀಟ್ ಆಗಿ ಡಂಪ್ ಮಾಡ್ಬಿಡ್ತಾರೆ. ಹೆಂಗ್ ಬೇಕಂಗೆ ಹೆಂಗ್ ಬೇಕಂಗೆ ಉರುಳಿ ಎಲ್ಲೆಲ್ಲೋ ಒಂದೊಂದು ಬಿದ್ದಿರುತ್ತೆ.
ಹೌದು.
ಅದು ನೆಕ್ಸ್ಟ್ ಡೇ ನೋಡ್ಬೇಕು, ಯಾಕೆಂದ್ರೆ ಸಂಜೆ ಟೈಮು ವಿಸರ್ಜನೆ ಮಾಡ್ತಾರೆ.
ಹೌದು.
ನೆಕ್ಸ್ಟ್ ಟೈಮ್ ನೋಡ್ಬಿಟ್ರೆ ನಿಜಕ್ಕೂ ಯಾಕೆ ನಾವು ಗಣಪತಿ ಇಟ್ಟು ಪೂಜೆ ಮಾಡ್ಬೇಕು, ಈ ತರ ವಿಸರ್ಜನೆ ಮಾಡೋದಕ್ಕೆ ಪೂಜೆನಾ ಅಂತ ಅನ್ನಿಸ್ಬಿಡತ್ತೆ.
ಹೌದು. ಬಹಳ ನನಗೂ ಒಂದ್ಸತಿ ಅನುಭವ ಆಗಿದೆ.
ಹ್ಮ್.
ಲಾಸ್ಟ್ ಮೂರು ವರ್ಷದ ಹಿಂದೆ ಆ ಗಣಪತಿಯನ್ನೆಲ್ಲ ಕಾಲು ಕೈಗಳು ಇಲ್ದಿರುವಂಥ ಗಣಪತಿ ನೋಡಿ ಏನಕ್ಕಪ್ಪ ಇಷ್ಟೆಲ್ಲ ಮಾಡಿ ಪೂಜೆ ಮಾಡಿ ಈ ಥರ ಮಾಡಿದ್ರು ಅನ್ನುವಂಥದ್ದು ಇರುತ್ತೆ.
ಹೌದು. ಹೌದು.
ಅದು ಕಂಪ್ಲೀಟ್ ಅದು ಕರಗ್ಬಿಡ್ಬೇಕು ನೀರಲ್ಲಿ.
ಹ್ಮ್.
ಅದು ಹೆಚ್ಚಿನ ಮಟ್ಟಿಗೆ ಕರಗುವಂಥದ್ದೇ ಗಣಪತಿಯನ್ನ ತೆಗೆದುಕೊಳ್ಳೋದು ಬಹಳ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಹ್ಮ್.
ಮತ್ತೆ ಅದ್ರ ಜೊತೆಗೆ ಈ ಗಣಪತಿಯನ್ನು ವಿಸರ್ಜನೆ ಮಾಡಬೇಕಾದ್ರೆ ಕೆಲವರು ಒಂದೇ ದಿನ ಇಟ್ಟು ಪೂಜೆಯನ್ನು ಮಾಡಿ ವಿಸರ್ಜನೆ ಮಾಡ್ತಾರೆ.
ಹ್ಮ್.
ಇನ್ನು ಕೆಲವು ಮೂರು ದಿನ ಇಡುವಂಥವ್ರು. ಮೂರು ದಿನ ಅಂತ ಹೇಳಿದ್ರೆ ನಾವು ಶುಕ್ರವಾರದಿಂದ ಲೆಕ್ಕವನ್ನ ತೆಗೆದುಕೊಳ್ಳುವಂಥದ್ದು ಇರುತ್ತೆ.
ಹ್ಮ್.
ಗೌರಿ ಹಬ್ಬದಿಂದ ನಾವು ತೆಗೆದುಕೊಳ್ತೀವಿ.
ಓಕೆ ಓಕೆ.
ಆ, ಶುಕ್ರವಾರ, ಶನಿವಾರ, ಭಾನುವಾರ ಬರುತ್ತೆ. ಇನ್ನ ಗಣಪತಿ ಹಬ್ಬದಿಂದ ನಾವು ತೆಗೆದುಕೊಂಡಿದ್ರೆ ನಾವು ಸೋಮವಾರ ಬಿಡಬೇಕಾಗುತ್ತೆ.
ಸೋಮವಾರ. ಓಕೆ.
ಸೋಮವಾರ ಬೆಳಗ್ಗೆ ಮಾಡೋದು ಬಹಳ ಒಳ್ಳೆಯದು. ಸಂಜೆಗಿಂತ ಬೆಳಗ್ಗೆ ಬಿಡುವಂಥದ್ದು ಮಾಡಬಹುದು.
ಬೆಳಿಗ್ಗೆ ವಿಸರ್ಜನೆ ಮಾಡ್ಬೋದಾ? ಓಕೆ.
ಅದರಲ್ಲಿ ಸೋಮವಾರ ಏನಾದರೂ ಭಾನುವಾರ ಬಿಡುವಂಗಿದ್ರೆ ಸಂಜೆ ವಿಸರ್ಜನೆ ಮಾಡಬೇಕು.
ಹ್ಮ್. ಹ್ಮ್.
ಮತ್ತೆ ಗೌರಿಯನ್ನ ವಿಸರ್ಜನೆ ಮಾಡಬೇಕಾದ್ರೆ ಸ ಅದ್ರ ಗೋಧೂಳಿ ಸಮಯ ಮೀರಿ ಇರ್ಬೇಕಾಗತ್ತೆ. ಅಂದ್ರೆ ಎಷ್ಟು ಗೋಧೂಳಿ ಸಮಯ, ಗೋಗುಳ ಒಂದು ಧೂಳಿಲಿ ಬರುವಂತ ಸಮಯ ಏನಿರುತ್ತೆ ಅದನ್ನು ಗೋಧೂಳಿ ಸಮಯ ಸಂಜೆ ಐದು ಮುಕ್ಕಾಲಿಂದ ಆರು ಮುಕ್ಕಾಲ್ವರೆಗೂ ಏಳು ಗಂಟೆವರೆಗೂ ಇರುತ್ತೆ.
ಹ್ಮ್ ಹ್ಮ್. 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 ಹ್ಮ್.
ಏಳು ಗಂಟೆ ನಂತರ ವಿಸರ್ಜನೆ ಮಾಡಬೇಕಾಗುತ್ತೆ ಗೌರಿಯನ್ನ.
ಹ್ಮ್.
ಗಣಪತಿಯನ್ನು ವಿಸರ್ಜನೆ ಮಾಡ್ಬೇಕಾ ಅಂತ ಹೇಳಿದ್ರೆ ಒಂಬತ್ತುವರೆಯಿಂದ ಹತ್ತುವರೆ ಸೋಮವಾರ ಬಹಳ ಶ್ರೇಷ್ಠವಾದಂಥ ಸಮಯ.
ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ನೀವು ಮಾಡಬಹುದು.
ಹ್ಮ್.
ಇಲ್ಲ ಸಂಜೆ ಗೋಧೂಳಿ ಸಮಯ ಸಂದರ್ಭಕ್ಕಿಂತ ಮುಂಚಿತವಾಗಿ ಕದಲಿಸಬೇಕಾಗುತ್ತೆ.
ಹ್ಮ್.
ಯಾಕಂದ್ರೆ ಸಂಜೆ ಹೊತ್ತು ಯಾವುದೇ ಕಾರಣಕ್ಕೂ ದೇವರ ಆರಾಧನೆ ಸಾತ್ವಿಕ ಸಮಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಮೂರು ಒಂದು ದಿನಕ್ಕೆ ಮೂರು ವೇಳೆ ಸಾತ್ವಿಕ ಸಮಯ, ಲಗ್ನಗಳು ಅಂತಾನು ಹೇಳ್ತೀವಿ.
ಹ್ಮ್ ಹ್ಮ್.
ಬ್ರಾಹ್ಮಿ ಮುಹೂರ್ತ, ಅಭಿಜಿತ್ ಮುಹೂರ್ತ, ಗೋಧೂಳಿ ಮುಹೂರ್ತ.
ಓಕೆ.
ಇದರಲ್ಲಿ ನಾವು ಇಟ್ಟು ಪೂಜೆಯನ್ನು ಮಾಡಿ ಫಲಗಳನ್ನು ತೆಗೆದುಕೊಳ್ಬೇಕು, ವಿಸರ್ಜನೆಗಳನ್ನು ಮಾಡಬಾರ್ದು ಅಂತ ಹೇಳುತ್ತೆ.
ಹ್ಮ್. ಹ್ಮ್ ಹ್ಮ್.
ಆ ಮೂರು ಸಮಯ ಏನಿದೆ ಅದನ್ನು ತಪ್ಪಿಸಿ ಆ ವಿಸರ್ಜನೆ ಮಾಡಬೇಕಾಗುತ್ತೆ.
ಓಕೆ. ಅದಕ್ಕೂ ಮುಹೂರ್ತ ನೋಡಿ ಮಾಡಬೇಕು.
ಹೌದು, ಬಹಳ ಈಗ ಯಮಗಂಟ ಕಾಲನೋ ರಾವು ಕಾಲದಲ್ಲೋ ಅದನ್ನು ಕಲಿಸಿದಾಗನೋ ನಾವು ಆವಾಗಲೇ ಮಾತಾ ಹೇಳ್ತಾ ಇದ್ವಲ್ಲ, ಈ ವಿಘ್ನಗಳು ಜಾಸ್ತಿ ಬರುತ್ತೆ, ಸಮಸ್ಯೆಗಳು ಗಣಪತಿ ಇಟ್ಟದಾಗಿಂದ ಅಥವಾ ವಿಸರ್ಜನೆ ಆದ್ಮೇಲೆ ನಮಗೆ ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಅಶಾಂತಿ ಕಾಡುತ್ತೆ.
ಯಾವ ಹಾ ಹೌದು. ಹ್ಮ್. ನಿಜ. ಹ್ಮ್. ಹ್ಮ್.
ಕಾರಣ ಏನಪ್ಪಾ ಅಂದ್ರೆ ವಿಸರ್ಜನೆನೂ ಸರಿಯಾದಂಥ ಸಮಯ ಇರೋದಿಲ್ಲ.
Okay okay. ಆಮೇಲೆ ನೀವು ನೋಡಿರ್ತೀರ ಇತ್ತೀಚೆಗೆ ಗಣಪತಿ ಓಕೆ ಅಲಂಕಾರವಾಗಿ ಒಂದ್ ರೀತಿ ಬೇರೆ ಬೇರೆ ಒಂದು ರೂಪದಲ್ಲೂ ಕೂಡ ನಾವು ನೋಡಿರ್ತೀವಿ.
ಹೌದು. ಹೌದು.
ಅದು ಒಂದ್ ರೀತಿ ಅತಿರೇಕ ಅಂತ ಕೂಡ ಅನ್ಸಿರೋದು ಹೌದು.
ಹೌದು.
ಯಾವ್ದ್ಯಾವ್ದೋ ನಾಟ್ಯ ರೂಪದ ಗಣಪತಿ ಆಗಿರ್ಬೋದು, ಅಥವಾ ಯಾವ್ದೋ ಸಿಂಹಾಸನದ ಮೇಲೆ, ಯಾವ್ದೋ ಆ, ವಾಹನದ ಮೇಲೆ, ಯಾವ್ದೋ ಪ್ರಾಣಿ ಮೇಲೆ, ಜೊತೆಗೆ ಒಂದ್ ರೀತಿ ಉಗ್ರ ರೂಪದ ಗಣೇಶ, ಈ ತರದ್ದೆಲ್ಲ ನೋಡಿರ್ತೀವಲ್ವಾ?
ಹೌದು. ಎಸ್. ಹೌದು.
ಸೊ ನಾವು ಹೇಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ, ಯಾವ ತರದ ಗಣಪತಿ ತರಬೇಕು ಮನೆಗೆ ಅಂತ?
ಯಾಕಂತ ಹೇಳಿದ್ರೆ ಆ ಕಲಾವಿದ ಮಾಡುವಂಥವ್ರು, ನಾವು ನೋಡ್ತೀವಿ ಸಿನಿಮಾ ರಂಗದಲ್ಲಿ ಇರುವಂಥವರು ವ್ಯಕ್ತಿಗಳ ಮುಖವನ್ನು ಇಡುವಂಥದ್ದು ಖಂಡಿತ ಅದು ಶಾಸ್ತ್ರಬದ್ಧವಾಗಿ ಬರೋದಿಲ್ಲ.
ಹ್ಮ್. ಹೌದು. ಹ್ಮ್.
ಇಲ್ಲಿ ಗಣಪತಿಯನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಆ, ಎರಡು ಸೊಂಡಲುಗಳ ವಿಚಾರದಲ್ಲಿ ತಿಳ್ಕೊಬಿಡೋಣ ಮೊದಲಿಗೆ.
ಹ್ಮ್. ಹ್ಮ್.
ಈ ಬಲಗಡೆ ಸೊಂಡ್ಲು ಏನಾದರೂ ತಿಳ್ಕೊಂಡಿದ್ರೆ ಅದು ಶಾಸ್ತ್ರಬದ್ಧವಾಗಿ ಮಾಡಬೇಕು, ಅತಿ ಶ್ರೇಷ್ಠವಾದಂಥದ್ದು.
ಹ್ಮ್. ಹ್ಮ್.
ಆದರೆ ತಿಳಿದಿರುವಂಥವ್ರು ಅದನ್ನ ತಂದು ಅದನ್ನ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಾರೆ, ಅದನ್ನ ಬಿಡುವಂಥದ್ದು ಶಾಸ್ತ್ರ.
ಹ್ಮ್.
ಯಾಕಂದ್ರೆ ಪ್ರಾರಂಭ ಹಂತದಿಂದ ತ ಅದನ್ನ ಆರಾಧನೆ ಮಾಡ್ಬೇಕಂದ್ರೆ ನಿರ್ದಿಷ್ಟವಾದಂತಹದ್ದು ವಿಧಿವಿಧಾನಗಳಿದೆ.
ಹ್ಮ್.
ಅದನ್ನ ನೀವು ಶಾಸ್ತ್ರಬದ್ಧವಾಗಿ ಆಚರಣೆ ಮಾಡ್ತೀವಿ ಅಂದ್ರೆ ಬಲ ಸುತ್ತು ಇರುವಂಥದ್ದು, ಆ, ಸೊಂಡ್ಲಿರುವಂಥದ್ದು ತಂದಿಡಬಹುದು.
ಹ್ಮ್ ಹ್ಮ್.
ಆದ್ರೆ ಅಷ್ಟು ಆಚರಣೆ ಮಾಡಕ್ ಕಷ್ಟ ಇದೆ ಮನೆಗಳಲ್ಲಿ ಇಡುವಂಥವ್ರು.
ಓಕೆ. ಹಾ, ದೇವಸ್ಥಾನಗಳಲ್ಲಿ ಮಾತ್ರ.
ದೇವಸ್ಥಾನದಲ್ಲಿ ಮಾಡ್ತಾರೆ ಹೆಚ್ಚು ಬಲಗಡೆ ಇರುವಂಥದ್ದು ಸೊಂಡ್ಲಿರುವಂಥದ್ದು.
ಓಕೆ. ಹಾ. ಹ್ಮ್. ಹ್ಮ್.
ಆದಷ್ಟು ಎಡಗಡೆ ಇರುವಂಥ ಸೊಂಡ್ಲೆ ತರೋದು ಬಹಳ ಒಳ್ಳೇದು.
ಹ್ಮ್ ಹ್ಮ್.
ಮತ್ತೆ ಕೆಲವು ನೀವು ಆಗ್ಲೇ ಹೇಳದ ರೀತಿಯಲ್ಲಿ ಆ, ವಿಚಿತ್ರವಾದಂತಹದ್ದು ಗಣಪತಿಗಳಿರುವಂಥದ್ದು, ಮತ್ತೆ ಆ, ಭಿನ್ನವಾದಂಥದ್ದು ರೀತಿಯಲ್ಲಿರುವಂಥದ್ದು ಖಂಡಿತ ಅದು ಶಾಸ್ತ್ರಕ್ಕೆ ಬರೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅಂಥದ್ದು ತರೋದು ಆ, ತಂದ್ರೇನು ಆ ಫಲಗಳು ಕೊಡೋದಿಲ್ಲ ಅನ್ನುವಂಥದ್ದು ಇರುತ್ತೆ.
ಹ್ಮ್.
ಸುಮ್ಮನೆ ಅದು ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಹೊರತು ಆದರೆ ನಾವು ಮಾಡುವಂಥ ಪೂಜೆ ಫಲ ಪ್ರಾಪ್ತಿಯಾಗೋದಿಲ್ಲ.
ಹೌದು.
ಯಾಕಂದ್ರೆ ನಾವು ಏನೇ ಒಂದು ಹಬ್ಬ ಹರಿದಿನ ಮಾಡುವಂಥದ್ದಾಗ್ಲಿ, ನೆಮ್ಮದಿ, ಶಾಂತಿ, ಮುಂದೆ ಮಕ್ಕಳ ಅಭಿವೃದ್ಧಿ.
ಹ್ಮ್.
ಯಾಕಂದ್ರೆ ಗಣಪತಿ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು, ಗಣಪತಿಯಲ್ಲಿರುವಂಥ ಆಕಾರಗಳು ನಾವು ನೋಡಿದಾಗ ದೊಡ್ಡದಾದಂಥ ಕಿವಿಗಳಿದ್ದಾವೆ.
ಹೌದು. ಹ್ಮ್.